ಆ ಶಿಖರದ್ದು ನೆರಳು ಬಂದು ಇಲ್ಲಿ ಬೀಳುತ್ತೆ. ತುಂಬಾ ಶ್ರೇಷ್ಠವಾದಂತಹದ್ದು, ತುಂಬಾ ಪವರ್ಫುಲ್ ಗಣಪತಿ. ಫಸ್ಟ್ ಇಲ್ಲಿ ಬಂದು ಪೂಜೆ ಮಾಡಿಕೊಂಡು ಅಭಿಷೇಕ ಮಾಡ್ಕೊಂಡು ಹೋಗಿ ಅಲ್ಲಿ ಗಣಪತಿ ಇಟ್ಟು ಪೂಜೆ ಮಾಡಿದ್ರೆ ಯಾವ ತೊಂದರೆ ಇರಲ್ಲ. ಅಕಸ್ಮಾತ್ ಏನಾದ್ರೂ ಇಲ್ಲಿ ಪೂಜೆ ಮಾಡ್ತೀರಾ, ಇದು ಬೆರಳಲ್ಲಿ ಕೆತ್ತನೆ ಮಾಡಿರುವಂತಹ ಗಣಪತಿ ಅಂತ ಇದಕ್ಕೆ ಹೆಸರು. ಈ ಏರಿಯಾ ಕೌನ್ಸಿಲರ್ ಯಾರಾದ್ರೂ ನಿಲ್ಬೇಕಾದ್ರೆ ಫಸ್ಟ್ ಇಲ್ಲಿ ಬಂದು ಪೂಜೆ ಮಾಡಿಕೊಂಡು, ಇದು ಪುರಾತನದಲ್ಲಿ ಶಕ್ತಿ ಗಣಪತಿ ಅಂತ ಇದಕ್ಕೆ ಹೆಸರು. ತುಂಬಾ ಶ್ರೇಷ್ಠವಾದಂತಹದ್ದು, ತುಂಬಾ ಪವರ್ಫುಲ್ ಗಣಪತಿ. ಫಸ್ಟ್ ಗಣಪತಿ ಪೂಜೆ ಮಾಡಿದ್ಮೇಲೆ ಏನಾದ್ರೂ ಆಗೋದು. ಇನ್ನ ಒಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಅಲ್ಲಿ ಶಂಕರ ತೀರ್ಥದಲ್ಲಿ ಗೋಪುರದ ಕಲಶ ಬಂದು ಬೆಳಿಗ್ಗೆ ಸೂರ್ಯ ಹುಟ್ಟಿದ ತಕ್ಷಣನೇ ಶಿಖರದ ಬೆರಳು ಇಲ್ಲಿ ಬೀಳುತ್ತೆ, ಗಣಪತಿ ಮೇಲೆ ಬೀಳುತ್ತೆ. ಅಷ್ಟೊಂದು ಮಹತ್ವ. ಆ ಶಿಖರದ ನೆರಳು ಬಂದು ಇಲ್ಲಿ ಬೀಳುತ್ತೆ. ಅದು ಯಾವ ದೇವಸ್ಥಾನದ ಕೂಡ ಇಲ್ಲ, ಅದು ನನಗೆ ಗೊತ್ತಿಲ್ಲ. ಈ ದ್ವಾರಕ MULBAGAL ಅಂತ ಶಿವಮೊಗ್ಗದಲ್ಲಿ MULBAGAL ಅಂತ ಒಂದು ಮಠ ಇದೆ. ಅಲ್ಲಿ MULBAGAL ಮಠ, ತೀರ್ಥಹಳ್ಳಿ ಮಠ ಅಂತ. ಅಲ್ಲಿ ಸ್ವಾಮಿಗಳು ಬಂದ್ರು, ಅಲ್ಲಿಗೂ ಬರ್ತಾ ಇದ್ರು ಅವರು. ಅವರು ಬಂದು ನನಗೆ ಹೇಳಿದ ಅಷ್ಟೊತ್ತು ನನಗೆ ಹತ್ತತ್ರ ನಾನು ಇವಾಗ 30 ವರ್ಷದಿಂದ ಅಲ್ಲಿ ಪೂಜೆ ಮಾಡ್ತಾ ಇದ್ದೀನಿ. ಅವ್ರು ಹೇಳಿದ ಮೇಲೆ ನನ್ಗೆ ಗೊತ್ತಾಯ್ತು ಏನಪ್ಪಾ ಅಂದ್ರೆ, ಆ ಈಶ್ವರನ ಗೋಪುರದ ಶಿಖರದ ನೆರಳು ಬಂದು ಈ ಗಣಪತಿ ಮೇಲೆ ಬೀಳುತ್ತೆ. ಅಷ್ಟೊಂದು ಮಹತ್ವ ಇರೋದು, ಯಾವ ದೇವಸ್ಥಾನದಲ್ಲೂ ಕೂಡ ಬೀಳೋದಿಲ್ಲ. ಅಷ್ಟೊಂದು ಮಹತ್ವ ಇರೋದು. ಶಕ್ತಿ ಗಣಪತಿ ಅಂತ ಇದಕ್ಕೆ ಹೆಸರು. ಸಂಕಷ್ಟ ಚತುರ್ಥಿ ಆಗತ್ತೆ, ತುಂಬಾ ವಿಶೇಷವಾಗಿ ಪೂಜೆ ಆಗತ್ತೆ. ಮತ್ತೆ ಗಣಪತಿ ಹಬ್ಬದ ದಿವಸ ಫಸ್ಟ್ ಇಲ್ಲಿ ಬಂದು ಪೂಜೆ ಮಾಡಿಕೊಂಡು ಅಭಿಷೇಕ ಮಾಡ್ಕೊಂಡು ಹೋಗಿ ಅಲ್ಲಿ ಗಣಪತಿ ಇಟ್ಟು ಪೂಜೆ ಮಾಡಿದ್ರೆ ಯಾವ ತೊಂದರೆ ಇರಲ್ಲ. ಅಕಸ್ಮಾತ್ ಏನಾದ್ರೂ ಇಲ್ಲಿ ಪೂಜೆ ಮಾಡ್ತೀರಾ, ಅಲ್ಲೋಗಿ ಏನಾದ್ರೂ ಮಾಡಿದ್ರೆ ಯಾವ್ದೊಂದು ಅರಿಷ್ಟ ಆಗೋದು, ಯಾವ್ದೋ ತೊಂದರೆ ಆಗೋದು ಆಗ್ತಾ ಇರುತ್ತೆ. ತುಂಬಾ ವಿಶೇಷವಾಗಿ ಪೂಜೆಗಳು ನಡೀತಾ ಇರುತ್ತೆ.
ಸಕಲ ವಿದ್ಯೆಗಳಿಗೂ ಅಧಿಪತಿ ಗಣಪತಿ.
ಮೂಲ ಗಣಪತಿ ಅಂತ.
ಅದೇ ರೀತಿ ಆದಿದೇವ ಶನಿ ವಿದ್ಯಾಶಂಕರ ಮಠ ಅಂತಂದ್ರೆ ಆದಿ ಇವರೇ ಅಂತ.
ಹೌದೌದೌದೌದು. ಹಾ, ಇವರಿಂದಾನೇ ಇದು ಗಣೇಶನ ಪಾಳ್ಯ ಅಂತ ಬಂದಿರೋದು. ವಿದ್ಯಾಶಂಕರ ಮಠ ಅಂತ ಹೇಳ್ಬಿಟ್ಟು, ವಿದ್ಯಾಶಂಕರ ತೀರ್ಥ ಅಂತ ಹೇಳ್ಬಿಟ್ಟು ತುಂಬಾ ಶ್ರೇಷ್ಠವಾದಂತ ಸ್ಥಳ ಇದು.
ಆ ಮೂಲ ವಿರಾಟದ ಬಗ್ಗೆ ಹೇಳ್ಬೇಕಾದ್ರೆ ಏನ್ ಹೇಳ್ತಾರೆ?
ಇದು ಶಿಲಾಶಾಸನ ಎಲ್ಲ ಇದೆ.
ಗಣಪತಿ
ಯಾರೋ ತಪಸ್ವಿಗಳು ಅವ್ರ ತಪಶಕ್ತಿಯಿಂದ ಇದು ಬೆರಳಲ್ಲಿ ಕೆತ್ತನೆ ಮಾಡಿರುವಂತಹ ಗಣಪತಿ ಅಂತ ಇದಕ್ಕೆ ಹೆಸರು. ಅವರು ತಪಶಕ್ತಿಯಿಂದ ಮಾಡಿರೋ ಏನೋ ಅಕಸ್ಮಾತ್ ಒಂದು 10 ವರ್ಷ ಆಯ್ತು, ದೇವಸ್ಥಾನ ಎಲ್ಲ ಚಿತ್ರ ಆಗೋಗ್ತಿತ್ತು. ಅವಾಗ ಏನೋ ಸ್ವಲ್ಪ ರೆಡಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಕ್ ಬಂದ್ರು. ನಾನೇನ್ ಮಾಡಿದೆ, ಹೂ ಹಾಕೋದಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ, ಅದು ಸ್ವಲ್ಪ ಏನಾದ್ರು ಸ್ವಲ್ಪ ಹೋಲ್ ಮಾಡ್ಬಿಟ್ಟು ಡ್ರಿಲ್ಲಿಂಗ್ ಮಾಡ್ಬಿಟ್ಟು ಒಂದು ಮಳೆ ಏನಾದ್ರು ಹೊಡೆದು ಹೂ ಹಾಕೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದೆ. ಅವ್ರು ಬಿಟ್ಟುಗಳು ಆ ಬಿಟ್ಟು ಬರುತ್ತಲ್ಲ, 3-4 ಮುರಿದೋಯ್ತು. ಅಷ್ಟೊಂದು ಮಹತ್ವ ಇರೋದು. ಏನು ಅದು ಸ್ವಲ್ಪ ರೆಡಿ ಮಾಡಿ ಕೂಡ ಆಗ್ಲಿಲ್ಲ ನಮ್ ಕೈಯಲ್ಲಿ ಅಷ್ಟೊಂದು.
ಯಾವುದೇ ದೇವಾಲಯದಲ್ಲಿ ಗಣಪತಿ ಕೂಡ್ಬೇಕಾದ್ರೆ ಪೀಠದ ಊಟ ಇರ್ತದೆ. ಈ ಒಂದು ದೇವಾಲಯದಲ್ಲಿ ಗಣಪತಿಗೆ ಪೀಠ ಇಲ್ಲ.
ಹೌದೌದೌದು, ಪೀಠ ಇಲ್ಲ.
ಯಾವ ರೀತಿ ಉದ್ಭವ ಮೂರ್ತಿನ
ಉದ್ಭವ ಮೂರ್ತಿ, ಉದ್ಭವ ಮೂರ್ತಿ. ತಪಸ್ಸುಗಳು ಯಾರೋ ಒಳ್ಳೆ ಋಷಿಗಳು ಬಂದು ಇಲ್ಲಿ ಪೂಜೆ ಮಾಡುವಂತಹ ಸ್ಥಳ ಇದು.
ವಿಶೇಷವಾಗಿ ಈ ದೇವಾಲಯದ ಬಗ್ಗೆ ಒಂದು ಪವಾಡದ ಬಗ್ಗೆ ಹೇಳ್ಬೇಕಂದ್ರೆ ಏನ್ ಹೇಳಕ್ಕೆ?
ಇದು ಶಿಲಾಶಾಸನ ಇಲ್ಲಿ. ಮುಂಚೆ ತುಂಬಾ ವೈದಿಕರೆಲ್ಲ ಬಂದು ಇಲ್ಲೇನೋ ನಿಧಿ ನಿಕ್ಷೇಪ ಇದೆ ಅಂತ ಹೇಳ್ಬಿಟ್ಟು ಏನೇನೋ ಮಾಡಕ್ ಹೋದ್ರು. ಇಲ್ಲಿ ಬಂದು ಏನಾದ್ರೂ ಮಾಡಕ್ ಹೋದ್ರೆ ಯಾವುದೋ ತೊಂದರೆ ಆಗ್ತಾ ಇತ್ತು. ಅವ್ರು ಬರೋದೇ ಬಿಟ್ಬಿಟ್ರು ಇಲ್ಲಿಗೆ. ಅಷ್ಟೊಂದು ಇದಾಗ್ತಾ ಇದೆ. ಮತ್ತೆ ಆ ಕಡೆ ನಾಗರಗಳಿದೆ, ಆ ಬೆಟ್ಟದಲ್ಲೇ ನಾಗರ ಅದೇ ಸರ್ಪಾಕಾರದಲ್ಲಿ ನಾಗರ ಕೆಳಗಿರೋದು.
ಈ ಒಂದು ಗಣಪತಿಯ ಬಗ್ಗೆ ಹೇಳಬೇಕಾದ್ರೆ, ಈ ದೇವಾಲಯದ ಬಗ್ಗೆ ಹೇಳಬೇಕಾದ್ರೆ ಭಕ್ತಾದಿಗಳಿಗೆ ವಿಶೇಷವಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಯಾರಾದ್ರೂ ಬಂದು ಏನಾದ್ರೂ ಬೇಡಿಕೆ ಮಾಡ್ಕೊಂಡು ಇಲ್ಲಿ ಪೂಜೆ ಮಾಡ್ಕೊಂಡು ಹೋದ್ರೆ ಅದು ಖಂಡಿತವಾಗ್ಲಿ 45 ದಿವಸದೊಳಗಡೆ ಖಂಡಿತವಾಗ್ಲೂ ಕೋರಿಕೆ ನೆರವೇರುತ್ತೆ. ಅಷ್ಟೊಂದು ಮಹತ್ವ ಇರೋದು.
ಈ ದೇವಾಲಯ ಎಷ್ಟು ವರ್ಷಗಳ ಒಂದು ಇತಿಹಾಸ ಹೊಂದಿದೆ?
ಅದು ಹೇಳಕ್ಕಾಗಲ್ಲಪ್ಪ, ತುಂಬಾ ವರ್ಷಗಳಿಂದ ಇದೆ. ಆ ಶಂಕರ ತೀರ್ಥ ಯಾವಾಗ ಇದಾಯ್ತೋ ಆವಾಗಿಂದಾನು ಹಿಂಗೆ ಇದೆ.
ಶಂಕರತೀರ್ಥಕ್ಕೆ ಆದಿ ಗಣಪತಿ
ಆದಿ ಪೂಜಾಯ ಗಣಪತಿಗೆ ಆದಿ ಪೂಜಾ ಅಂತ ಹೇಳ್ಬಿಟ್ಟು ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯ ಸರ್ವದಾ ಅಂತ ಹೇಳ್ಬಿಟ್ಟು ಯಾವುದೇ ಕೆಲಸ ಮಾಡಬೇಕಾದ್ರೂ ಗಣಪತಿ ಪ್ರಾರ್ಥನೆ ಮಾಡಿಕೊಂಡು ಗಣಪತಿ ಪೂಜೆ ಮಾಡಿದ ಮೇಲೆ ಯಾವ್ದಾದ್ರು ಮಾಡ್ಬೇಕು. ನಿರ್ವಿಘ್ನ ಕಾರಕ, ವಿಘ್ನಕಾರಕ. ನಾವು ಮಾಡದೇ ಇದ್ರೆ ಯಾವ್ದೋ ವಿಘ್ನಗಳಾಗತ್ತೆ. ಅದಕ್ಕೋಸ್ಕರ ಫಸ್ಟ್ ಗಣಪತಿ ಪೂಜೆ ಮಾಡಿದ ಮೇಲೆ ಯಾವ್ದಾದ್ರು ಮಾಡ್ಬೇಕು.
ಕಾರ್ತಿಕ ಮಾಸದಲ್ಲಿ ಶಿವನಿಗೆ ಮತ್ತು ಶೈವ ದೇವಾಲಯಗಳಲ್ಲಿ
ಶೈವ ದೇವಾಲಯಗಳಲ್ಲಿ ಕಾರ್ತೀಕ ದೀಪೋತ್ಸವ ಅಂತ ಹೇಳಿಬಿಟ್ಟು ತುಂಬಾ ವಿಶೇಷವಾದಂತಹದ್ದು. ಕಾರ್ತೀಕ ಮಾಸದಲ್ಲಿ ಯಾವುದೇ ಶೈವ ದೇವಸ್ಥಾನದಲ್ಲಿ ದೀಪಾರಾಧನೆ ಮಾಡೋದು, ಅಭಿಷೇಕಗಳು ಮಾಡೋದು ತುಂಬಾ ಚೆನ್ನಾಗಿ ನಡೆಯುತ್ತೆ. ಶಿವರಾತ್ರಿ ಹಬ್ಬದ ದಿವಸ ನಡೆಯುತ್ತೆ. ಮತ್ತೆ ಗಣಪತಿ ಹಬ್ಬದ ದಿವಸ 3 ದಿವಸ ಇಲ್ಲಿ ಗಣೇಶ್ಗೆ ಅಭಿಷೇಕ ಪೂಜೆಗಳೆಲ್ಲ ಇರುತ್ತೆ, ವಿಶೇಷ ಅಲಂಕಾರ ಇರುತ್ತೆ. ಮತ್ತೆ ಇಲ್ಲಿ ಪೂಜೆ ಮಾಡ್ಕೊಂಡು ಅಲ್ಲಿ ಹೋಗಿ ಗಣಪತಿ ಇಟ್ಟು ಪೂಜೆ ಮಾಡ್ತೀವಿ. ತುಂಬಾ ವಿಶೇಷವಾಗಿ ಮಾಡ್ತಾರೆ ಗಣೇಶ ಪಾಳ್ಯದಲ್ಲಿ.
ಇವತ್ತು ಕಾರ್ತಿಕ ಮಾಸದ ಕಡೆ ಸೋಮವಾರ ಇದೆ.
ಕಡೆ ಸೋಮವಾರ
ಇವತ್ತು ದೇವಾಲಯದಲ್ಲಿ ಏನೆಲ್ಲ ಪೂಜಾ ಕೈಂಕರ್ಯಗಳು ನೆರವೇರಿಸ್ತೀವಿ?
ಬೆಳಗ್ಗೆ ಅಭಿಷೇಕ ಆಯ್ತು, ರುದ್ರಾಭಿಷೇಕ ಆಯ್ತು, ಈಶ್ವರನಿಗೆ ಅಭಿಷೇಕ ಆಯ್ತು. ಮತ್ತೆ ಇಲ್ಲಿ ಫಸ್ಟ್ ಅಭಿಷೇಕ ಮಾಡಿಕೊಂಡು ಅಲಂಕಾರ ಮಾಡಿ ಪೂಜೆಗಳೆಲ್ಲ ನೆರವೇರಿತು.
ದೇವಾಲಯಕ್ಕೆ ಬರ್ಬೇಕಂದ್ರೆ ಭಕ್ತಾದಿಗಳು ಯಾವ ಸಂದರ್ಭದಲ್ಲಿ ಬರ್ಬೋದು, ಯಾವ ದಿನಗಳಲ್ಲಿ ವಿಶೇಷ ಪೂಜೆಗಳಿರ್ತವೆ?
ಸಂಕಷ್ಟ ಚತುರ್ಥಿ ತುಂಬಾ ವಿಶೇಷವಾಗಿ ಪ್ರತಿ ತಿಂಗಳು ಸಂಕಷ್ಟ ಚತುರ್ಥಿ ದಿವಸ ತುಂಬಾ ವಿಶೇಷವಾಗಿರುತ್ತೆ. ಅದು ಮಂಗಳವಾರ ಬಂದ್ರೆ ಇನ್ನ ತುಂಬಾ ವಿಶೇಷವಾಗಿರುತ್ತೆ. ಭಕ್ತಾದಿಗಳಲ್ಲೂ ಬರೋದು ಜಾಸ್ತಿ ಆಗ್ತಾ ಇರುತ್ತೆ.
ಬಹಳಷ್ಟು ರಾಜಕಾರಣಿಗಳು, ಉದ್ಯಮಿಗಳು ತಮ್ಮ ಮೊದಲ ಒಂದು ಕೆಲಸ ಪ್ರಾರಂಭ ಮಾಡ್ಬೇಕಂದ್ರೆ ಗಣಪತಿ ಪೂಜೆಯಿಂದ ಶುರು ಮಾಡ್ತಾರೆ. ಅದೇ ರೀತಿ ಬಹಳಷ್ಟು ಕುಡುಮಲೆ ಗಣಪತಿ ದೇವಾಲಯ ಕೂಡ ಪ್ರಸಿದ್ಧಿ ಹೊಂದಿದೆ.
ಹೌದೌದು. ಹೌದೌದೌದು.
ಈ ಒಂದು ದೇವಾಲಯದ ಬಗ್ಗೆ ಎಂತ ಏನಾದ್ರು ಇದೆಯಾ?
ಈ ಏರಿಯಾ ಕೌನ್ಸಿಲರ್ ಯಾರಾದ್ರೂ ನಿಲ್ಬೇಕಾದ್ರೆ ಫಸ್ಟ್ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಅಭಿಷೇಕ ಮಾಡಿಸ್ಕೊಂಡು ಇಲ್ಲಿ ಬಂದಿಂದ ಇಲ್ಲಿಂದ ಹೋದ್ರೆ ಖಂಡಿತವಾಗ್ಲೂ ಅವ್ರ ಕೋರಿಕೆ ನೆರವೇರುತ್ತೆ, ಖಂಡಿತವಾಗ್ಲೂ ಇದಾಗುತ್ತಾರೆ.